Hello everyone, welcome our education channel We Learn Together. Karnataka TET 2024 ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತಹ ಕೊನೆ ಕ್ಷಣದ ತಯಾರಿನ ನೋಡೋಣ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕನನ್ನು ಪ್ರೆಸ್ ಮಾಡೋದ್ರ ಮೂಲಕ ಚಾನಲ್ಗೆ ನೋಟಿಫೈ ಆಗಿರಿ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದು 5ನೇ ವರ್ಗದಿಂದ 9ನೇ ವರ್ಗದವರೆಗೆ ಬರುವ ಎಲ್ಲ ಪಾಠಗಳ ಇಂಪಾರ್ಟೆಂಟ್ ಪಾಯಿಂಟ್ಸನ್ನು ಒಳಗೊಂಡಿದೆ. ಈ ದಿನ ಸರಣಿ 11ನ್ನು ಪ್ರಾರಂಭಿಸೋಣ. ಮೊದಲನೇದಾಗಿ ಕಬ್ಬಿಣವನ್ನು ತುಕ್ಕು ಹಿಡಿಯದೇ ಇರಲು ರಕ್ಷಿಸಲು ಬಳಸುವ ಲೋಹ. ಅಂದರೆ ಕಬ್ಬಿಣ ತುಕ್ಕು ಹಿಡಿದೇ ಇರಲಿಕ್ಕೆ ಬಳಸೋ ಲೋಹ ಯಾವುದಂದರೆ ಸತು ಮತ್ತು ಕ್ರೋಮಿಯಂ. ಈ ಸತು ಮತ್ತು ಕ್ರೋಮಿಯಮನ್ನು ಕಬ್ಬಿಣದ ಮೇಲೆ ಲೇಪನವಾಗಿ ಬಳಕೆ ಮಾಡ್ತಾರೆ. ಇದರಿಂದ ತುಕ್ಕು ಹಿಡಿಯೋದನ್ನು ಕಡಿಮೆ ಮಾಡ್ಬೋದು ಅಥವಾ ತುಕ್ಕು ಹಿಡಿದೇ ಇದ್ದಂತೆ ನೋಡ್ಬೋದು. ಕಲಾಯಿ ಎಂದನ್ನು ನೋಡೋದಾದರೆ ಸತುವಿನ ಒಂದು ಪದರವನ್ನು ಕಬ್ಬಿಣದ ಮೇಲೆ ಲೇಪಿಸುವ ಪ್ರಕ್ರಿಯೆ. ಕಲೆರಹಿತ ಉಕ್ಕನ್ನು ತಯಾರಿಸಲು ಬಳಸುವ ಲೋಹಗಳನ್ನು ನೋಡೋದಾದರೆ ಕಬ್ಬಿಣದೊಂದಿಗೆ ಕಾರ್ಬನ್ ಬಳಕೆ ಮಾಡ್ತಾರೆ. ಕಾರ್ಬನ್, ಕ್ರೋಮಿಯಂ, ನಿಕ್ಕೆಲ್ ಮತ್ತು ಮ್ಯಾಂಗನೀಸನ್ನು ಬಳಕೆ ಮಾಡಿ ಉಕ್ಕನ್ನು ತಯಾರಿ ಮಾಡ್ತಾರೆ. ಸ್ಫಟಿಕೀಕರಣ ಅಂತ ಹೇಳಿದ್ರೆ, ಸ್ಫಟಿಕೀಕರಣ ಯಾವ ರೀತಿ ಬದಲಾವಣೆ ನೋಡೋದಾದರೆ ಭೌತ ಬದಲಾವಣೆ. ಈ ಭೌತ ಬದಲಾವಣೆ ಅಂತ ನೋಡೋದಾದರೆ ಕೇವಲ ಭೌತ ಗುಣಗಳಷ್ಟೇ ಬದಲಾಗುತ್ತೆ. ರಾಸಾಯನಿಕ ಗುಣಗಳಲ್ಲಿ ರಾಸಾಯನಿಕ ಬದಲಾವಣೆ ಅಂತ ಹೇಳಿದ್ರೆ ಒಂದು ಕ್ರಿಯೆ ನಡೆಯೋಕ್ಕಿಂತ ಮುಂಚೆ ಇರುವ ವಸ್ತುಗಳಿರುತ್ತೆ. ಆ ವಸ್ತುಗಳು ಕ್ರಿಯೆ ನಡೆದ ನಂತರ ಬರುವ ಉತ್ಪನ್ನಗಳಿಗೆ ಹೋಲಿಸಿದಾಗ ರಾಸಾಯನಿಕ ಗುಣಗಳಲ್ಲಿ ಬದಲಾವಣೆಗಳು ಇರುತ್ತೆ. ಅಂಥ ಬದಲಾವಣೆಯನ್ನು ರಾಸಾಯನಿಕ ಬದಲಾವಣೆ ಅಂತ ಹೇಳ್ತಾರೆ. ಆದರೆ ಭೌತ ಬದಲಾವಣೆ ಹಾಗಲ್ಲ. ಮೊದಲು ಯಾವ ವಸ್ತು ಇತ್ತೋ ಭೌತ ಬದಲಾವಣೆ ನಡೆದ್ರೂ ಕೂಡ ಅದು ಬೇರೆ ರೂಪದಲ್ಲಿರುತ್ತೆ, ಆದರೆ ಅದು ಭೌತಿಕವಾಗಿ ಅದೇ ಗುಣವನ್ನು ಉಳಿಸ್ಕೊಂಡು ಇರತ್ತೆ. ಉದಾಹರಣೆಗೆ ನೀರಿನಲ್ಲಿ ಸಕ್ಕರೆಯನ್ನು ಕರಗಿಸುವುದು, ಇದು ಒಂದು ರೀತಿಯ ಬದಲಾವಣೆ. ಸಕ್ಕರೆ ನೀರಾಗಿದೆ ಅಂದರೆ ಕರಗಿ ಹೋಗಿದೆ, ಇಲ್ಲಿ ಬದಲಾವಣೆಯಾಗಿದೆ, ಆದರೆ ಅದರ ಗುಣಲಕ್ಷಣ ಒಂದೇ ರೀತಿ ಇರುತ್ತೆ. ಕಲಾಯಿ ಪ್ರಕ್ರಿಯೆಯಲ್ಲಿ ಕಬ್ಬಿಣದ ಮೇಲೆ ಲೇಪಿಸುವ ಲೋಹ ನೋಡೋದಾದರೆ ಸತು. ಮಳೆಯ ಪ್ರಮಾಣವನ್ನು ಅಳೆಯುವ ಮಾಪನ ರೇನ್ ಗೇಜ್ ಆಗಿರುತ್ತೆ. ಹವಾಮಾನ ಎಂದರೆ ತಾಪ, ಆರ್ದ್ರತೆ, ಮಳೆ, ಗಾಳಿಯ ಚಾಪ ಇತ್ಯಾದಿಗಳಿಗೆ ಸಂಬಂಧಿಸಿದಂತೆ ಒಂದು ಪ್ರದೇಶದ ವಾತಾವರಣದ ದೈನಂದಿನ ಸ್ಥಿತಿಯನ್ನು ಹವಾಮಾನ ಅಂತ ಹೇಳ್ತಾರೆ. ಅದೇ ದೀರ್ಘಾವಧಿಯ ಸರಾಸರಿ ಹವಾಮಾನವನ್ನು ವಾಯುಗುಣ ಅಂತ ಕರೀತಾರೆ. ವಾಯುಗುಣದಲ್ಲಿ 25 ವರ್ಷಗಳಷ್ಟು ದೀರ್ಘಾವಧಿಯ ಸರಾಸರಿಯನ್ನು ನೋಡ್ತೇವೆ. ವೇಗವಾಗಿ ಬೀಸುವ ಮಾರುತಗಳು ಒಳಗೊಂಡ ಗಾಳಿಯು ಕಡಿಮೆ ಒತ್ತಡವನ್ನು ಹೊಂದಿರುತ್ತದೆ.
ಹವಾಮಾನದಲ್ಲಿ ಬದಲಾವಣೆ ಉಂಟು ಮಾಡುವ ಶಕ್ತಿಯ ಮೂಲ ನೋಡೋದಾದರೆ ಸೂರ್ಯ. ಒಂದು ಪ್ರದೇಶದ ಹವಾಮಾನವನ್ನು ನಿರ್ಧರಿಸುವಲ್ಲಿ ಮುಖ್ಯ ಪಾತ್ರವನ್ನು ವಹಿಸುವುದು ಭೂಮಿಯ ಮೇಲ್ಮೈ, ಸಾಗರ ಹಾಗೂ ವಾತಾವರಣದಿಂದ ಹೀರಲ್ಪಟ್ಟ ಮತ್ತು ಪ್ರತಿಫಲಿಸಲ್ಪಟ್ಟ ಶಕ್ತಿ ಆಗಿರುತ್ತೆ. ಹಿಮಕರಡಿಗಳು ನಿಧಾನವಾಗಿ ಚಲಿಸಿ ಅಥವಾ ಆಗಾಗ್ಗೆ ವಿಶ್ರಾಂತಿಯನ್ನು ತೆಗೆದುಕೊಳ್ಳಲು ಕಾರಣವೇನು? ಯಾಕಂತ ಹೇಳಿದ್ರೆ ಹಿಮಕರಡಿಗಳ ಚರ್ಮದ ಅಡಿಯಲ್ಲಿ ಎರಡು ಪದರಗಳ ತುಪ್ಪಳ ಹೊಂದಿರ್ತದೆ. ಇದು ಅತ್ಯಂತ ಉತ್ತಮ ಉಷ್ಣವಾಹಕ. ಹಾಗಾಗಿ ದೇಹವು ಅತಿಯಾಗಿ ಬಿಸಿಯಾಗುವುದನ್ನು ನಿಯಂತ್ರಣ ಮಾಡುತ್ತೆ. ಉಷ್ಣವಾಹಕವಾಗಿದ್ದರಿಂದ ದೇಹ ಬಿಸಿಯಾಗುವುದನ್ನು ತಡೆ ಹಿಡಿಯಲಿಕ್ಕೆ ಹಿಮಕರಡಿಗಳು ನಿಧಾನವಾಗಿ ಚಲಿಸ್ತವೆ ಅಥವಾ ಆಗಾಗ್ಗೆ ವಿಶ್ರಾಂತಿಯಾಗಿ ತೆಗೆದುಕೊಳ್ಳುತ್ತೆ. ವಿಶ್ರಾಂತಿ ತೆಗೆದುಕೊಳ್ಳೋದ್ರೆ ಕಂಟಿನ್ಯೂಸ್ ಆಗಿ ನಡೀತಾ ಹೋದರೆ ಅಧಿಕ ಪ್ರಮಾಣದಲ್ಲಿ ಏನಾಗುತ್ತೆ, ಉಷ್ಣ ಬಿಡುಗಡೆ ಆಗುತ್ತೆ. ಉಷ್ಣ ಹೊರಗಿನ ವಾತಾವರಣಕ್ಕೆ ವರ್ಗಾವಣೆ ಆಗುವುದಿಲ್ಲ, ದೇಹವು ಅತಿಯಾಗಿ ಬಿಸಿಯಾಗಲಿಕ್ಕೆ ಪ್ರಾರಂಭ ಆಗುತ್ತೆ. ಹಿಮಕರಡಿಗಳು ಬೇಸಿಗೆಯ ದಿನದಲ್ಲಿ ಹೆಚ್ಚಾಗಿ ಈಜಾಡಲು ಕಾರಣವೇನು? ಯಾಕಂದರೆ ದೈಹಿಕ ಚಟುವಟಿಕೆ ಹೆಚ್ಚು ಬೇಸಿಗೆಗಾಲದಲ್ಲಿ, ಆದ ಕಾರಣ ಅದು ದೇಹವನ್ನು ತಂಪಾಗಿಡಲಿಕ್ಕೆ ಈಜಾಡತ್ತೆ. ನಾಸಿಕ ರಂಧ್ರಗಳನ್ನು ಮುಚ್ಚಿಕೊಂಡು ನೀರಿನ ಬಹಳ ಸಮಯದವರೆಗೆ ಇದ್ದು ಆಹಾರವನ್ನು ಬೇಟೆಯಾಡುವ ಪ್ರಾಣಿ ನೋಡೋದಾದರೆ ಅದು ಕೂಡ ಕರಡಿನೇ ಆಗಿರುತ್ತೆ. ಇದರ ಸ್ಮೆಲ್ ಅಂದರೆ ಸೆನ್ಸ್ ಆಫ್ ಸ್ಮೆಲ್, ಅದರ ವಾಸನೆಯ ಗ್ರಹಿಸುವ ಗುಣವು ಅತ್ಯಧಿಕವಾಗೋದ್ರಿಂದ ಆಹಾರವನ್ನು ಬೇಟೆಯಾಡಿ ಸುಲಭವಾಗಿ ಅದು ತಿನ್ನತ್ತೆ. ಪೆಂಗ್ವಿನ್ ಆಕಾರ ನೋಡೋದಾದರೆ ದೇಹ ದಾರ ರೇಖಾಕೃತಿ ಆಗಿರುತ್ತೆ. ಇನ್ನು ಪೆಂಗ್ವಿನ್ಗಳು ಹೇಗೆ ತಮ್ಮನ್ನು ತಾವು ಬೆಚ್ಚಗಿಡತ್ತೆ ನೋಡೋದಾದರೆ ಯಾವಾಗಲೂ ಅವು ಏನಾಗತ್ತೆ, ಒಂದಕ್ಕೊಂದು ಅಂಟ್ಕೊಂಡೇ ಇರತ್ತೆ. ಇದರಿಂದ ಏನಾಗತ್ತೆ ಕೂಡ ಅವು ಬೆಚ್ಚಗಾಗಿರುತ್ತೆ. ಅಷ್ಟೇ ಅಲ್ಲದೆ ಇದು ಕೂಡ ದಪ್ಪ ಚರ್ಮವನ್ನು ಹೊಂದಿದ್ದು ಅಧಿಕ ಕೊಬ್ಬನ್ನು ಹೊಂದಿರುತ್ತದೆ. ಧ್ರುವ ಪ್ರದೇಶದಲ್ಲಿ ಕಂಡುಬರುವ ಜೀವಿಗಳನ್ನು ನೋಡೋದಾದರೆ ಹಿಮಕರಡಿ, ಪೆಂಗ್ವಿನ್ ಮತ್ತು ಹಲವು ವಿಧದ ಮೀನುಗಳು, ಕಸ್ತೂರಿ ವೃಷಭಗಳು, ಹಿಮಸಾರಂಗ, ತೋಳ, ತಿಮಿಂಗಿಲ, ಸೀಲ್ ಮತ್ತು ಇತರೆ ಧ್ರುವ ಪಕ್ಷಿಗಳಾಗಿವೆ. ಸೈಬೀರಿಯಾದ ಕೊಕ್ಕರೆಗಳು ವಲಸೆಕ್ಕಾಗಿ ಭಾರತದ ಯಾವ ಸ್ಥಳಕ್ಕೆ ಬರುವುದಂತ ನೋಡೋದಾದರೆ ರಾಜಸ್ಥಾನದ ಭರತ್ಪುರ್, ಹರಿಯಾಣದ ಸುಲ್ತಾನ್ಪುರ್, ಈಶಾನ್ಯ ಭಾರತದ ಜೌಗು. ಪಾದಗಳಲ್ಲಿ ಅಂಟು ಸಿಪೆಯನ್ನು ಹೊಂದಿರೋ ಜೀವಿ ನೋಡೋದಾದರೆ ಕೆಂಪು ಕಣ್ಣಿನ ಕಪ್ಪೆಗಳು. ಇವೇನು ಮಾಡುತ್ತೆ, ತಾವು ವಾಸಿಸುವ ಮರದ ಮೇಲೆ ಹತ್ತಲು ಅನುಕೂಲವಾಗುವಂತೆ ಸಹಾಯ ಮಾಡುತ್ತೆ. ಯಾವುದು? ಕೆಂಪು ಕಣ್ಣಿನ ಕಪ್ಪೆಗಳು.
ಆನೆಗಳು ಹೊಂದಿರುವ ದೊಡ್ಡ ಕಿವಿಯ ಮುಖ್ಯ ಕಾರ್ಯ ನೋಡೋದಾದರೆ ಅತಿ ಸೂಕ್ಷ್ಮ ಸಪ್ಪಳವನ್ನು ಕೇಳಲು ಸಹಾಯಕ. ಹಾಗೆ ಉಷ್ಣ ತೇವಭರಿತ ಮಳೆಕಾಡಿನ ವಾಯುಗುಣದಲ್ಲಿ ತಂಪಾಗಿರಲು ಸಹಾಯಕ ಮಾಡುತ್ತದೆ. ಧ್ರುವ ಪ್ರದೇಶದ ಪ್ರಾಣಿಗಳಲ್ಲಿ ಕಂಡುಬರುವ ಗುಣಗಳು ನೋಡೋದಾದರೆ, ಹೊಂದಾಣಿಕೆ ಗುಣ ನೋಡೋದಾದರೆ ಶ್ವೇತ ತುಪ್ಪಳ, ತೀಕ್ಷ್ಣ ಘ್ರಾಣ ಶಕ್ತಿ, ಚರ್ಮದ ಅಡಿ ಕೊಬ್ಬಿನ ಪದರ, ನಡೆಯಲು ಮತ್ತು ಈಜಲು ಅಗಲವಾದ ದೊಡ್ಡ ಪಂಜಗಳು. ಇನ್ನು ಉಷ್ಣವಲಯದ ಮಳೆಕಾಡಿನಲ್ಲಿ ವಾಸಿಸುವ ಪ್ರಾಣಿಗಳ ಹೊಂದಾಣಿಕೆ ನೋಡೋದಾದರೆ ಅದು ಹೆಚ್ಚಿಗೆ ಮರದ ಮೇಲೆ ವಾಸ ಮಾಡುತ್ತೆ, ಉದ್ದನೆ ಶಕ್ತಿಯುತವಾದ ಬಾಲವನ್ನು ಹೊಂದಿರುತ್ತೆ, ಉತ್ತಮ ಗಾಢವರ್ಣವನ್ನು ಹೊಂದಿರುತ್ತೆ, ನಿಖರ ಆಕೃತಿ, ದೊಡ್ಡ ಸ್ವರ, ಹಣ್ಣಿನ ಆಹಾರ, ಸೂಕ್ಷ್ಮ ಶ್ರವಣ ಶಕ್ತಿ, ತೀಕ್ಷ್ಣ ದೃಷ್ಟಿ, ದಪ್ಪ ಚರ್ಮ ಹಾಗೂ ಕಪಟರೂಪಿ ಆಗಿರುವುದಾಗಿದು. ಇದರಲ್ಲಿರುವ ಎಲ್ಲ ಗುಣವನ್ನು ಹೊಂದಿರಬೇಕಂತಿರಲ್ಲ, ಕೆಲವೊಂದು ಗುಣಲಕ್ಷಣಗಳನ್ನು ಆ ಜೀವಿಯು ಹೊಂದಿರುತ್ತೆ. ಬಿಸಿಯಾದ ಡಬ್ಬದ ಮೇಲೆ ತಗಡಿನ ಡಬ್ಬದ ಮೇಲಿನ ನೀರನ್ನು ಹಾಯಿಸಿದಾಗ ಏನಾಗುವುದು? ತಣ್ಣನೆಯ ನೀರನ್ನು ಸುರಿದಾಗ ಡಬ್ಬದ ಒಳಗಿನ ನೀರಾವರಿ ತಣಿದು ನೀರಾಗುತ್ತದೆ. ಇದರಿಂದ ಒಳಗಿನ ಗಾಳಿಯ ಪ್ರಮಾಣ ಕಡಿಮೆಯಾಗುತ್ತದೆ. ಡಬ್ಬದ ಹೊರಗಿನ ಗಾಳಿ ಉಂಟು ಮಾಡುವ ಒತ್ತಡಕ್ಕಿಂತ ಒಳಗಿನ ಗಾಳಿಯು ಒತ್ತಡ ಕಡಿಮೆಯಾಗುವುದರ ಮೂಲಕ ಒಳಗಿನ ಗಾಳಿಯ ಒತ್ತಡ ಕಡಿಮೆಯಾಗುವುದರ ಪರಿಣಾಮವಾಗಿ ಅದು ಕುಗ್ಗುವುದು. ಎರಡು ಬಲೂನುಗಳ ಮಧ್ಯೆ ಗಾಳಿ ಊದಿದಾಗ ಬಲೂನ್ ಹತ್ತಿರಕ್ಕೆ ಬರಲು ಕಾರಣ ಅವುಗಳ ಮಧ್ಯದಲ್ಲಿ ಗಾಳಿಯ ಒತ್ತಡ ಕಡಿಮೆಯಾಗಿರುವುದು. ಗಾಳಿಯ ಚಲನೆಯು ಯಾವಾಗಲೂ ಹೆಚ್ಚು ಒತ್ತಡ ಪ್ರದೇಶದಿಂದ ಕಡಿಮೆ ಒತ್ತಡ ಪ್ರದೇಶದವರೆಗೆ ಇರುವುದು. ಗಾಳಿಯ ವೇಗ ಹೆಚ್ಚಾದಂತೆ ಅದರ ಒತ್ತಡ ಕೂಡ ಕಡಿಮೆಯಾಗುತ್ತದೆ. ಉದಾಹರಣೆಗೆ, ಕಾಗದದ ಉಂಡೆಯನ್ನು ಒಳಗೊಂಡಿರುವ ಬಾಟಲಿಯ ಬಾಯಿ ಹತ್ತಿರ ಗಾಳಿಯನ್ನು ಊದಿದಾಗ ಗಾಳಿಯ ವೇಗ ಹೆಚ್ಚಾದ ಪರಿಣಾಮ ಒತ್ತಡ ಕಡಿಮೆಯಾಗುವುದು. ಬಾಟಲಿನ ಒತ್ತಡ ಹೆಚ್ಚಿರುವ ಪರಿಣಾಮವಾಗಿ ಕಾಗದ ಉಂಡೆಯು ಹೊರಬರಲು ಪ್ರಯತ್ನಿಸುವುದು. ಮಾರುತದ ಗಾಳಿ ನೋಡಿದರೆ ಬೀಸುವ ಗಾಳಿ. ಟಾರ್ನಾಡೋ ಅಂತ ಹೇಳಿದ್ರೆ ಅಲಿಕೆಯಾಕಾರದ ಭೂಮಿಯಿಂದ ಆಕಾಶದವರೆಗೆ ಹಬ್ಬಿದ ಒಂದು ಕಪ್ಪು ಮೋಡ. ಮಾರುತಗಳ ಚಲನೆಗೆ ಕಾರಣವಾಗಿದ್ದು ಭೂಮಿಯ ಅಸಮ ಉಷ್ಣತೆ. ಮಾರುತವನ್ನು ಅಳೆಯುವ ಸಾಧನ ವಾಯುವೇಗ ಮಾಪಕ ಎನಿಮೋಮೀಟರ್. ಸಿಡಿಲಿನ ಕೋಲ್ಮಿಂಚಿನ ವೇಗ ನೋಡೋದಾದರೆ ಗಂಟೆಗೆ 4 ಲಕ್ಷ ಕಿಲೋಮೀಟರ್ಗಿಂತ ಅಧಿಕ.
ಅಮೇರಿಕಾದಲ್ಲಿ ಚಂಡಮಾರುತವನ್ನು ಏನಂತ ಕರೀತಾರೆ? ಹರಿಕೇನ್. ಕೇವಲ ಅಮೇರಿಕಾದಲ್ಲಿ ಅಷ್ಟೇ ಕರೀತಾರಾ? ಹಾಗಾದ್ರೆ ಯಾವ್ಯಾವ್ದ್ರಲ್ಲಿ ಏನೇನು ಕರೀತಾರೆ ನೋಡೋಣ. ಫಿಲಿಪೈನ್ಸ್ ಮತ್ತು ಜಪಾನ್ಗಳಲ್ಲಿಯೂ ಹರಿಕೇನ್ ಅಂತ ಹೇಳ್ತಾರೆ. ಚೀನಾದಲ್ಲಿ ಟೈಫೂನ್, ಆಸ್ಟ್ರೇಲಿಯಾದಲ್ಲಿ ವಿಲ್ಲಿ ವಿಲೀಸ್, ರಷ್ಯಾದಲ್ಲಿ ವರ್ಲ್ಪೂಲ್, ಭಾರತದಲ್ಲಿ ಸೈಕ್ಲೋನ್ ಅಂತ ಕರೀತಾರೆ. ಮಾನ್ಸೂನ್ ಎಂಬ ಪದ ಯಾವ ಪದದಿಂದ ಬಂದಿದೆ? ಇದು ಅರೇಬಿಕ್ ಭಾಷೆಯ ಮೌಸಮ್ ಎಂಬ ಪದದಿಂದ ಬಂದಿದೆ. ಇದರ ಅರ್ಥ ನೋಡೋದಾದರೆ ಋತು ಹೇಳಿ ಆಗತ್ತೆ. ನೆಕ್ಸ್ಟ್, ಬಿಸಿಯಾದ ಗಾಳಿಯು ತಣ್ಣನೆಯ ಗಾಳಿಗಿಂತ ಹಗುರ ಯಾಕೆ? ಬಿಸಿಯಾದ ಗಾಳಿಯು ವಿಕಸನ ಹೊಂದಿ ಹೆಚ್ಚು ಪ್ರದೇಶವನ್ನು ಆಕ್ರಮಿಸಿಕೊಳ್ಳುತ್ತದೆ. ಮೊದಲನೇ ಪ್ರಮಾಣದಷ್ಟೇ ಗಾಳಿಯು ವಿಕಸನ ಹೊಂದಿ ಹೆಚ್ಚು ಪ್ರದೇಶವನ್ನು ಆಕ್ರಮಿಸುವುದರಿಂದ ಹಗುರವಾಗಿರುತ್ತದೆ. ಲಾಸ್ಟ್ ಕ್ವಶನ್ ನೋಡೋಣ. ಶಿಥಿಲಗೊಳ್ಳುವಿಕೆ ಎಂದರೇನು? ಗಾಳಿ, ನೀರು, ಹವಾಮಾನದ ಪರಿಣಾಮದಿಂದ ಬಂಡೆಗಳು ಒಡೆದು ಮಣ್ಣು ಉತ್ಪತ್ತಿಯಾಗುವ ಪ್ರಕ್ರಿಯೆಗೆ ಶಿಥಿಲಗೊಳ್ಳುವಿಕೆ ಅಂತ ಕರೀತಾರೆ. Thank you for our watching video. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ದಿದ್ರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನಿಮ್ಮ ಫ್ರೆಂಡ್ಸಿಗಳ ಇದನ್ನು ಶೇರ್ ಮಾಡಿ. ಇದರ ಉಪಯೋಗವನ್ನು ಅವರು ಕೂಡ ಪಡ್ಕೊಳ್ಳಿ. ಮುಂದಿನ ಅವಧಿಲಿ ಮತ್ತು ಹೆಚ್ಚಿನ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಅಲ್ಲಿಯವರೆಗೆ ಬಾಯ್.